ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಗಣಪತಿ ಕುಣ್ಸಿದ್ದು ರೀ, ಗಣಪತಿ ಮಹಾಪ್ರಸಾದಕ್ಕ ಪಟ್ಟಿ ಕೊಡ್ರಲ್ಲ ಒಂದ್ ಐದ್ ಸಾವಿರದ ಒಂದ್ ರೀ.
ಎಷ್ಟ? ಐದ್ ಸಾವಿರದ ಒಂದ?
ಐದ್ ಸಾವಿರದ ಒಂದ್ ರೀ.
ತಗೋರ್ಲೆ. ಅಂದಂಗ ಇದು ಗಾಗಲ್ ಎಲ್ಲಿ ತಂದಿ?
ಇದ್ರಿ ಸಾವ್ಕಾರ, ಇದು ಆನ್ಲೈನ್ ರೀ.
ಆನ್ಲೈನ್?
ಹಾ ರೀ.
ನೀ ಇದು ಶರ್ಟ್ ಎಲ್ಲಿ ತಂದಿ?
ಆನ್ಲೈನ್ ರೀ.
ನೀ ಇವ ಚಪ್ಪಲ್ ಎಲ್ಲಿ ತಂದಿ?
ಇವು ಆನ್ಲೈನ್ ರೀ.
ಮತ್ತ ಆನ್ಲೈನ್ ದರ್ ಕಡೆನ ಪಟ್ಟಿ ಬೇಡ್ಬೇಕಲ್ಲ ನೀವ, ನಮ್ ಕಡೆ ಯಾಕೆ ಬಂದಿರಿ?
ನಾನು ಹಿಂಗ್ ಮಾತಾಡ್ಕೋದರು.
ದೋಸ್ತ, ನೀ ಆ ಶಿವಪ್ಪನ ಮಗ ಅಲ್ಲ? ದೋಸ್ತ, ನಿಮ್ಮ ಅಕ್ಕನ ಮದ್ವಿಗೆ ರೊಕ್ಕ ಕಡಿಮೆ ಇರಾನ ಎಲ್ಲಾ ವ್ಯಾಪಾರಸ್ಥರು ಸೇರಿ ಆಮೇಲೆ ನಮ್ಗೊಂದ್ ತಿಂಗಳು ಬಿಟ್ಟು ರೊಕ್ಕ ಕೊಡತ್ತೇಳಿ ನಿನಗೆ ಉದ್ರಿ ಕೊಟ್ಟಿದ್ದು ನಾವು ಸಂತಿ ಅಲ್ಲ, ನೆನಪೈತಿ ದೋಸ್ತ? ಮತ್ ನೀ ನಿಮ್ ಮನ್ಯಾಗ ಹಾಸ್ಪಿಟಲ್ಕ ಆಪರೇಷನ್ ಕರಕ್ ಬೇಕಾದಾಗ ಅರ್ಧ ರೊಕ್ಕ ಎಲ್ಲಾ ವ್ಯಾಪಾರಸ್ಥರ ಪಟ್ಟಿಗೊಳೆ ಮಾಡಿ ಕೊಟ್ಟಿದ್ದು ಮರ್ತಿ? ಎಲ್ಲರಿಗೂ ಒಂದ್ ವಿಷಯ ಹೇಳ್ತಾನು, ಯಾರ ತಪ್ಪು ತಿಳ್ಕೊಬೇಡ್ರಿ. ಊರಾಗ ಒಂದು ಯಾವ್ದ ಸಮಾಜ ಕಾರ್ಯ ಆಗ್ಬೇಕಾದ್ರು ನಾವೆಲ್ಲ ವ್ಯಾಪಾರಸ್ಥರು ಸೇರೆ ಪಟ್ಟಿ ಕೊಡ್ತೀವಿ. ಊರಾಗ ಒಂದ್ ಯಾವ್ದ ಗುಡಿ ಗುಂಡಾರ ಆಗ್ಬೇಕಾದ್ರು ಎಲ್ಲ ವ್ಯಾಪಾರಸ್ಥರು ಸೇರೆ ನಿಮ್ಗೆಲ್ಲ ಪಟ್ಟಿ ಕೊಡ್ತೀವಿ. ಮತ್ತ ಉದ್ರಿ ಆತ ನನ್ನ ನಮ್ ವ್ಯಾಪಾರಸ್ಥರ ಕಡೆ ಬಂದ ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತೀರಿ ನೀವೆಲ್ಲ. ರೊಕ್ಕ ಬೇಡಾಕ್ ಹೆಂಗ ಸ್ವತಃ ಮಾಡಿ ಬರ್ತೀರಿ, ಹಂಗ ನಮ್ ಊರಿನ ವ್ಯಾಪಾರಸ್ಥರು ಬೆಳಿಲಿ ಅಂತೇಳಿ ನೀವೆಲ್ಲರೂ ವ್ಯಾಪಾರ ಮಾಡಕ್ಕೂ ಹಿಂಗ ಬರ್ಬೇಕು. ಅಂಗಡಿ ಬಾಡಿಗೆ, ಲೈಟ್ ಬಿಲ್ಲ, ಟ್ರಾನ್ಸ್ಪೋರ್ಟ್ ಖರ್ಚ ಯಾವ್ದೂ ಹೊಂಟುಲ್ದ ನಮ್ಮೂರಾಗ ನೂರಾರು ಅಂಗಡಿ ಬಂದ್ ಬಿದ್ದು ಎಷ್ಟೋ ವ್ಯಾಪಾರಸ್ಥರ ಸಾಲಗಾರರಾಗಿ ರೋಡಿಗೆ ಬಂದ್ರು, ಎಷ್ಟೋ ಕುಟುಂಬಗಳು ಬೀದಿಗೆ ಬಂದು. ಅಷ್ಟಾದ್ರೂ ಇರ್ಲಿ, ನಮ್ಮೂರಾಗ ಗಣಪತಿ ಮಹಾಪ್ರಸಾದ್ ಮಾಡತ್ತೀರಿ, ಒಯ್ಯಿರಿ. ಇನ್ ಮುಂದ್ರೆ ಆನ್ಲೈನ್ ಶಾಪಿಂಗ್ ಬಿಟ್ಟ ನಮ್ಮಂತ ವ್ಯಾಪಾರಸ್ಥರ ಕಡೆ ವ್ಯಾಪಾರ ಮಾಡ್ರಿ. ನಮಸ್ಕಾರ.
ನಮಸ್ಕಾರ ದೋಸ್ತ. ಅವ್ರು ಹೇಳುದ ಎಷ್ಟ್ ಕರಿ ಐತಿ. ನಾವು ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತೇವು, ಉದ್ರಿ ಅನ್ನ ನಮ್ಮ ಅಂಗಡಿಯವ್ರ ಕಡೆ ಬರ್ತೇವು. ಇನ್ನ ನಮ್ಮ ಊರವ್ರ ಕಡೆ ನಾವ್ ವ್ಯಾಪಾರ ಮಾಡ್ರ ಅವರು ಬೆಳಿತಾರು, ನಮ್ಮನ್ನು ಬೆಳೆಸ್ತಾರು. ಅದಕ್ಕ ನಮ್ಮ ಊರವ್ರ ಕಡೆ ನಾವ್ ವ್ಯಾಪಾರ ಮಾಡ್ರಿ, ನಮ್ಮ ಊರನವ್ರ ಬೆಳೆಸ್ರಿ.
ಗಣೇಶ್ ಗಣೇಶ್ ಮೋರ್ಯ!